VishnuVardhan Samadhi ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ವಿಷ್ಣು ಅವರ ವಿಚಾರದಲ್ಲಿ ಅನ್ಯಾಯ ಆಗಿದೆ. ಪುಣ್ಯಭೂಮಿ ವಿಚಾರದಲ್ಲಿ ದೊಡ್ಡ ಅನ್ಯಾಯ ನಡೆದಿದೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕಿತ್ತು ಅಂತ ಕನ್ನಡ ಚಿತ್ರರಂಗದ ಮೇರು ನಟನಿಗೆ ಈ ರೀತಿಯಾಗಿ ಅಪಮಾನ ಮಾಡೋದು ಸರಿಯಲ್ಲ, ಗೌರವ ಕೊಡ್ತಾ ಇಲ್ಲ ಅಂತೇಳಿ ಫಿಲ್ಮ್ ಚೇಂಬರ್ಗೆ ವೀರಕಪುತ್ರ ಶ್ರೀನಿವಾಸ್, ಕೆ ಮಂಜು ಈ ರೀತಿಯಾಗಿ ಮನವಿಯನ್ನು ಮಾಡಿದ್ದಾರೆ. 20 ದಿನ ಕಳೆದರೂ ಕೂಡ ಫಿಲ್ಮ್ ಚೇಂಬರ್ ಸಭೆ ನಡೆಸಿಲ್ಲ. ಈ ಮೌನದ ಹಿಂದೆ ಯಾವ ಉದ್ದೇಶ ಇದೆ ಗೊತ್ತಾಗ್ತಿಲ್ಲ. ಅಭಿಮಾನ್ ಸ್ಟುಡಿಯೋ ಅವ್ಯವಹಾರ ನಡೆದಿದೆ ಅಂಥೇಳಿ ಬೇಸರವನ್ನು ಹೊರಹಾಕಿದ್ದಾರೆ.
ನಮ್ಮ ಮಾಧ್ಯಮದವ್ರು ದಯವಿಟ್ಟು ಸಹಕರಿಸಿ. ಐತೆ, ರೆಕಾರ್ಡ್ ಮಾಡ್ಕೊಂತ ತೊಂದರೆ ಇಲ್ಲ. ಇದು.
ಮಾಧ್ಯಮ ಮಿತ್ರರೇ ಮತ್ತು ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷರು ಎಲ್ರಿಗೂ ಕೂಡ ವಂದಿಸ್ತಾ, ನಮಗೆಲ್ಲ ಗೊತ್ತಿರುವ ವಿಷಯ ಮತ್ತೆ ಅದನ್ನೇ ಮಾತನಾಡಲ್ಲ. ಡಾಕ್ಟರ್ ವಿಷ್ಣುವರ್ಧನ್
ನಮಗೆಲ್ಲ ಗೊತ್ತಿರೋ ವಿಷಯ, ಮತ್ತೆ ಅದನ್ನೇ ಮಾತನಾಡುವ ಅಗತ್ಯ ಇಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅವರ ವಿಷಯದಲ್ಲಿ ಬಹಳ ಅನ್ಯಾಯ ಆಗಿದೆ. ರಾತ್ರೋರಾತ್ರಿ ಅವರ ಸ್ಮಾರಕವನ್ನು ನೆಲಸಮ ಮಾಡಿದ್ದಾರೆ. ಈ ನಾಡಲ್ಲಿ ಎಂದೂ ಆಗದಂತಹ ಒಂದು ದುರ್ಘಟನೆ ನಡೆದಿರುವಂತಹದ್ದು ಇಡೀ ಸಾಂಸ್ಕೃತಿಕ ಲೋಕ ಬಹಳ ಗಂಭೀರವಾಗಿ ಸ್ವೀಕರಿಸಬೇಕಾಗಿತ್ತು. ಆದರೆ ಯಾಕೆ ಸ್ವೀಕರಿಸಿಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಎತ್ಕೊಂಡು ವಾಣಿಜ್ಯ ಮಂಡಳಿ ತನಕ ನಾನು ಬಂದಿದ್ದೆ. ಕನ್ನಡ ಚಿತ್ರರಂಗದ ಹಿರಿಯಣ್ಣ ಇವತ್ತು ಅವರ ಸಿನಿಮಾಗಳು, ಕನ್ನಡ ಚಿತ್ರರಂಗ ಇವತ್ತು ಯಾವ ಸ್ಥಿತಿಯಲ್ಲಿದೆ ಅಂದರೆ ಅವರ ಕೊಡುಗೆಯ ಸಿಂಹ ಪಾಲಿದೆ. ಅಂತಹ ಒಬ್ಬ ವ್ಯಕ್ತಿಯನ್ನು ನಡೆಸ್ಕೊಳ್ಬೇಕಾದಂತಹ ರೀತಿ ಇದಲ್ಲ.
ಇವತ್ತಿನ ದಿನ ವಿಷ್ಣು ಸೇನಾನಿ ಶ್ರೀನಿವಾಸ್ ಅವರು, ಲೋಕೇಶ್ ಗೌಡರು, ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು, ಮಂಜಣ್ಣವರು, ಹಲವಾರು ಹಲವಾರು ಬಂದಿದ್ದಾರೆ. ಈಗಾಗಲೇ ವಿಷ್ಣು ಬಂಧುಗಳ ಬಳಗ, ಅಭಿಮಾನಿಗಳ ಬಳಗ, ಇಂಥ ಒಂದು 2-3 ಲೆಟರ್ಗಳನ್ನ ನಮಗೆ ಆಹ್ವಾನ ಬಂದಿದೆ. ಹಿಂಗೆಲ್ಲ ಆಗಿದೆ, ಈ ಥರ ಆಗಿದೆ, ಏಕಾಏಕಿ ಅಂತೇಳಿ. ನಮ್ಮ ಸೇನಾನಿ ಶ್ರೀನಿವಾಸ್ ಅವರು ಹೇಳಿದ್ರು, ನಮ್ಮ ಫಿಲ್ಮ್ ಚೇಂಬರ್ ಯಾವುದಕ್ಕೆ ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂತೇಳಿ. ಸರ್, ನಿಮ್ಮ ಗಮನಕ್ಕಿರಲಿ, ನನಗೆ ಗೊತ್ತಾದ ತಕ್ಷಣ ವರಮಹಾಲಕ್ಷ್ಮಿ ಹಬ್ಬ ಅವತ್ತು ಮನೇಲಿದ್ದೆ, ನನಗೆ ಫೋನ್ ಮುಖಾಂತರ ಗೊತ್ತಾದ ತಕ್ಷಣ ನಾನು ಇಮಿಡಿಯೇಟಾಗಿ ಕಾಲ್ ಮಾಡಿದೆ ಅವ್ರಿಗೆ. ಸರ್, ನಾನೆಲ್ಲೋ ಬೇರೆ ಕಡೆ ಇದ್ದೀನಿ ಅಂದರು. ಏಕಾಏಕಿ ನಾನು ಅಲ್ಲಿಗೆ ಹೋದೆ. ಎಲ್ಲಿ ಅಲ್ಲಿ ಧ್ವಂಸ ಮಾಡ್ತಾರಲ್ಲ ಆ ಜಾಗಕ್ಕೆ ಹೋದೆ. ಜಾಗಕ್ಕೆ ಹೋದಾಗ ಎಲ್ಲವನ್ನೂ.